ಅಯೋಧ್ಯೆಯ ಶ್ರೀರಾಮ ಮಂದಿರದ ಬಾಲರಾಮನ ಮೂರ್ತಿ ಕೆತ್ತಿದ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ಮಂಗಳೂರಿನಲ್ಲಿ ಸನ್ಮಾನಿಸಲಾಗಿದೆ. ಮಂಗಳೂರಿನ ಬಿರ್ವೆರ ಕುಡ್ಲದ ವತಿಯಿಂದ ಈ ಸನ್ಮಾನ ನಡೆಸಲಾಗಿದ್ದು, ಸಂಘದ ಅಧ್ಯಕ್ಷ ಉದಯ ಪೂಜಾರಿ ಬಲ್ಲಾಳ್ಬಾಗ್ ಅವರು ಅರುಣ್ ಯೋಗಿರಾಜ್ ಅವರನ್ನ ಶಾಲು ಹೊದಿಸಿ ಸನ್ಮಾನಿಸಿದ್ದಾರೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾವಚಿತ್ರ ನೀಡಿ ಗೌರವಿಸುವ ಮೂಲಕ ಅರುಣ್ ಯೋಗಿರಾಜ್ ಅವರಿಗೆ ವಿಶೇಷ ಗೌರವ ಸಲ್ಲಿಕೆಯಾಗಿದೆ. ಈ ವೇಳೆ ಮಾತನಾಡಿದ ಶಿಲ್ಪಿ ಅರುಣ್ ಯೋಗಿರಾಜ್, ತಾನು ಕೆತ್ತಿದ ಮೂರ್ತಿ ಪ್ರತಿಷ್ಠೆಯಾಗಿರುವುದು ನನ್ನ ಪುಣ್ಯ ಎಂದಿದ್ದು, ದೇಶದ ಎಲ್ಲಾ ರಾಮ ಭಕ್ತರ ಆಶೀರ್ವಾದ ಸಿಕ್ಕಿದೆ ಎಂದು ಹೇಳಿದ್ದಾರೆ. ಬಿರುವೆರ ಕುಡ್ಲ ಸಂಘಟನೆಯ ಸಮಾಜಮುಖಿ ಕೆಲಸದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಸಂಘದ ಎಲ್ಲರಿಗೂ ದೇವರ ಆಶೀರ್ವಾದ ಇರಲಿ ಎಂದು ಹಾರೈಸಿದ್ದಾರೆ. ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಪಮ್ಮಿ ಕೊಡಿಯಾಲ್ಬಾಯ್, ಜಿತೇಶ್ ಜೈನ್, ರಾಕೇಶ್ ಬಳ್ಳಾಲ್, ಕಿಶೋರ್ ಬಾಬು ಹಾಗೂ ಲೋಹಿತ್ ಉಪಸ್ಥಿತರಿದ್ದರು.
ಈ ಒಂದು ayodhya rama mandira ನಿರ್ಮಾಣದಲ್ಲಿ ಮೂಲ ವಿಗ್ರಹ ನಿರ್ಮಾಣಕ್ಕೆ ಸಾವಿರಾರು ಕಲಾವಿದರುಗಳಲ್ಲಿ ಹನ್ನೊಂದು ಜನ ಫೈನಲ್ ಆಗಿರ್ತಾರೆ. ಕೊನೆ ಹಂತದಲ್ಲಿ ನಾನೂ ಅದರಲ್ಲಿ ಸೇರ್ಪಡೆಗೊಳ್ತೀನಿ ಕಲಾವಿದರಾಗಿ. ಮೂರು ಜನ ಕಲಾವಿದರುಗಳ ಸೆಲೆಕ್ಟ್ ಆಗ್ತಾರೆ. ಅದರಲ್ಲಿ ನಾನೇ ಯಂಗೆಸ್ಟ್, ಸಣ್ಣ ಕಿರಿಯ ವಯಸ್ಸಿನ ಶಿಲ್ಪ ಕಲಾವಿದನಾಗಿರ್ತೀನಿ. ನೋಡಿ, ನಮಗೆಲ್ಲವೇ ಎಷ್ಟು ಪಾರದರ್ಶಕವಾಗಿತ್ತು ಈ ಒಂದು ಸೆಲೆಕ್ಷನ್ ಪ್ರೋಸೆಸ್ ಅಂದರೆ, ನಾವು ಯಾರಿಗೂ ಹೇಳಿ ಇಂಪ್ಲುಯೆನ್ಸ್ ಮಾಡಿ ಅಂಥದ್ದು ಏನೂ ಬೇಕಿರಲಿಲ್ಲ. ನಾವು ಮಾಡೋ ಕೆಲಸ ಯಾರ್ಯಾರು ಶ್ರದ್ಧೆಯಿಂದ ಮಾಡಿದ್ರು ಅವರೆಲ್ಲರೂ ಅಲ್ಲಿ ಒಳ್ಳೊಳ್ಳೆ ಕಲಾವಿದರು ಅಲ್ಲಿ ಉಪಸ್ಥಿತಿ ಇತ್ತು. ಸೊ ಅದರಿಂದನೇ ಅರ್ಥ ಆಗ್ತಿತ್ತು ಆ ಟ್ರಸ್ಟಿನವರ ಮುಖ್ಯ ಗುರಿ ಏನು, ಒಳ್ಳೆ ಕಲಾವಿದನ್ನ ಒಳ್ಳೆ ಕೆಲಸಕ್ಕೆ ಸೆಲೆಕ್ಟ್ ಮಾಡಬೇಕು ಅನ್ನೋದು ಒಂದೇ ಅವರ ಗುರಿ ಇತ್ತು. ಅದರಿಂದ ಎಲ್ಲ ಒಳ್ಳೆ ಕಲಾವಿದರುಗಳಲ್ಲಿ ಉಪಸ್ಥಿತಿ ಇತ್ತು. ಹೀಗೆ ಶುರುವಾದ ಕೆಲಸ ನಿರ್ಮಾಣಗೊಂಡು ಜನವರಿ ಇಪ್ಪತ್ತೆರಡು ಪ್ರತಿಷ್ಠಾಪನೆ ಆಯಿತು. ಮೂರು ಕಲಾವಿದರಲ್ಲಿ ಕೊನೆಗೆ ನನ್ನ ಮೂರ್ತಿ ಆಯ್ಕೆ ಆಗುತ್ತೆ. ಅದು ಅದಕ್ಕಿಂತ ಹೆಚ್ಚಾಗಿ ನಮಗೆ ರಾಮರ ಮೂರ್ತಿ, ನಮಗೆ ರಾಮರ ಒಂದು ನೀವು ಹೇಳಿದಾಗೆ ಅಸ್ಮಿತೆ ಒಂದು ನಮಗೆ ಸಿಕ್ತು. ಅಲ್ಲಿ ಒಬ್ಬ ಶಿಲ್ಪ ಕಲಾವಿದನಿಗೆ ಸಿಕ್ಕ ದೊಡ್ಡ ಗೌರವ ಅಂತಲೇ ಹೇಳ್ಬೋದು. ನಾವು ಭಾರತ ಇತಿಹಾಸದಲ್ಲಿ ತೆಗೆದುಕೊಂಡ್ರೆ ನಮ್ಮ ಒಂದು ಶಿಲ್ಪವನ್ನು ಇಷ್ಟೊಂದು ಪ್ರಶಂಸೆ, ಇಷ್ಟೊಂದು ಜನರು ಪ್ರೀತಿ ನೀಡಿದ್ದು ಇತಿಹಾಸದಲ್ಲೇ ಇಲ್ಲ. ಸೊ ಅಂಥ ಒಂದು ದೊಡ್ಡ ಸೌಭಾಗ್ಯ ನನ್ನದಾಗಿದೆ. ಭಾರತದ ಪ್ರತಿಯೊಂದು ಮೂಲೆಯಲ್ಲೂ ರಾಮರ ಪ ಪ್ರೀತಿಯ ಜೊತೆಗೆ ನನಗೂ ಸ್ವಲ್ಪ ಪ್ರೀತಿ ನಮ್ಮ ದೇಶದ ಜನತೆಯಿಂದ ಸಿಗ್ತಾ ಇದೆ. ನನಗೆ ಆಶ್ಚರ್ಯನೂ ಸಹ ಆಗಿದೆ. ಇದ್ರ ಮುಂಚೆ ಎರಡು ನಾನು ದೊಡ್ಡ ದೇಶದ ಇಂಪಾರ್ಟೆಂಟ್ ಕೆಲಸನೇ ಮಾಡಿದ್ರೂ ಬಟ್ ರಾಮರ ಪ್ರೀತಿ ಎಷ್ಟು ದೊಡ್ಡದು ಅನ್ನೋದು ನನಗೊಂದು ಪರಿಚಯ ಆಗ್ತಾ ಇದೆ. ದೇ ನಮ್ಮ ಜನರ ಪ್ರೀತಿ ಎಷ್ಟು ಎಂಥದ್ದು ಅನ್ನೋ ಒಂದು ಪರಿಚಯ ಇನ್ನೂ ಜವಾಬ್ದಾರಿನ ಹೆಚ್ಚು ಮಾಡ್ತಾ ಇದ್ದೆ. ಮುಂದಿನ ಕಾಲದಲ್ಲಿ ಇನ್ನೂ ಇದನ್ನೇ ಸ್ಫೂರ್ತಿಯಾಗಿ ತೆಗೆದುಕೊಂಡು ಇನ್ನೂ ಹೇಗೆ ನಮ್ಮ ದೇಶ ಸೇವೆಯಲ್ಲಿ ಸಿಗುವಂಥ ಅವಕಾಶದಲ್ಲಿ ಮತ್ತೆ ವಾಪಸ್ ಮಾಡ್ಬೋದು ಅನ್ನೋದನ್ನು ಯೋಚನೆ ಮಾಡ್ಕೊಂಡು ಮಾಡ್ತೀನಿ.
ಇದು ನಮಗೊಂದು ಹೆಮ್ಮೆಯ ವಿಷಯ. ಯಾಕಂದರೆ ಒಂದು ನಮ್ಮ ರಾಜ್ಯದವರು ಅಂತ ಹೇಳಿ ಒಂದು ದೊಡ್ಡ ಹೆಮ್ಮೆ ನಮಗೆ ಮೈಸೂರಿನವರು. ಸೊ ಅವರು ಇವತ್ತು ಇವತ್ತು ರಾಮನ ಮೂರ್ತಿ ಇದು ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಒಂದು ಕರ್ನಾಟಕದವರಿಗೆ ಒಂದು ಒಂದು ಹೆಮ್ಮೆಯ ವಿಷಯ. ಆದ್ದರಿಂದ ಇವತ್ತು ಮಂಗಳೂರಿಗೆ ಬಂದ್ರಿಂದ ನಮ್ಮ ಬಿರುವೆರ್ ಕುಡ್ಲ ತಂಡದಿಂದ ಅವರನ್ನು ಗೌರವಿಸಬೇಕಂತ ನಾವು ನಾವು ಆ್ಯಕ್ಚುಲಿ ಆಕೆ ಮೈಸೂರು ಹೋಗ್ಬೇಕಂತ ಇತ್ತು. ಬಟ್ ಅವರು ಇವತ್ತು ಏನೋ ದೇವ್ರ ದಯೆಯಿಂದ ಇಲ್ಲಿ ಬಂದಿದ್ದಾರೆ. ನಮಗೊಂದು ಭಾಗ್ಯ, ಅಂಥವ್ರನ್ನ ನಮ್ಮ ತಂಡದ ಪರವಾಗಿ ಒಂದು ಗೌರವಿಸಿದ್ರೆ ನಮಗೊಂದು ಹೆಮ್ಮೆ ವಿಷಯ.